Vichitra boys. Koppal versus Raichur bro, Koppal versus Raichur. Basugowda Basugowda ಹೊಡೆದ್ಬಿಟ್ಟ bro ವಿಚಿತ್ರ ಬಾಯ್ಸ್ ಕ್ಯಾಪ್ಟನ್ಗೆ. ಬ್ರೋ ರಿಪ್ಲೈ ಮಾಡಿ. ಕ್ರೇಜಿ ಗೇಮಿಂಗ್ ಹೇಳ ಬ್ರೋ, ಹೇಳ ಬ್ರೋ. ಬ್ರೋ ರಾಯಚೂರದಿಂದ ಓನ್ಲಿ ಇಬ್ರು ಇರೋದು ಬ್ರೋ. Is Daali Sandeep ಇಬ್ರವ್ರೆ. ಕೊಪ್ಪಳ ಟೀಮ್ ಬಾಸುಗೌಡ ಇನ್ನೂ ಅಲ್ಲವನೇ ಗುರು. ಓ ಪಿ ಬಾಸುಗೌಡ ಫೈನಲ್ ಒಬ್ರು ಡೌನ್ ಮಾಡ್ಬಿಟ್ಟವನೆ. ಏನ್ ಬ್ರೋ ಇದು, ಏನ್ ಮಾಡ್ತಾವ್ರಿ? O P head shot bro, triple kill Basugowda. Koppal first round win bro. ನಾನು ಮಾತ್ರ ಲೈವ್ ಅಲ್ಲಿ ಇರೋದೆ ಬ್ರೋ. ಕ್ರೇಜಿ ಗೇಮ್ ಹೇಳು ಬ್ರೋ. ಲೈವ್ ನೋಡ್ತಾ ಇರೋದು ಹೌದಾ bro? Okay bro. Basugowda Koppal bro, Koppal Koppal Basugowda. O P headshot bro. Sangu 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 O P bro, double kill bro, two zero. ರಾಯಚೂರ್ದವ್ರು ಇನ್ನೂ ಒಂದು ಕಿಲ್ ಹೊಡೆದಿಲ್ಲ ಬ್ರೋ ಯಾರು ಅಪೋನೆಂಟ್. ರಾಯಚೂರು ಇನ್ನೂ ಅಪೋನೆಂಟ್ ಯಾರು ಕಿಲ್ ಇಲ್ಲ ಬ್ರೋ. ಕೊಪ್ಪಳ ನಾವೇನ್ ಹಾಕ್ತೀವಿ ಬ್ರೋ. ಬ್ರೋ ಕೊಪ್ಪಳದವರೆಲ್ಲ ಬ್ರೋ ಬಾಸುಗೌಡ ಬ್ರೋ ಕಮೆಂಟ್ ಮಾಡಿ ಬ್ರೋ. ಬಾಸುಗೌಡ ಬಾಸುಗೌಡ ಟೀಮ್ ಕೊಪ್ಪಳದವರೆಲ್ಲ ಬ್ರೋ. ಬ್ರೋ ತುಮಕೂರು ರೆಡಿ ಇದೆ ಬ್ರೋ.
Sagar bro, Sagar bro, Basugowda ಅವ್ರ ಟೀಮ್ ಎಲ್ಲ ಬ್ರೋ. ಬ್ರೋ ರಾಯಚೂರು ಇನ್ನೂ ಟೂ ಬ್ರೋ. ಅಪೋನೆಂಟ್ ಇನ್ನೂ ಯಾರು ಕಿಲ್ ಹೊಡೆದಿಲ್ಲ ಬ್ರೋ. ಬಾಸುಗೌಡ ತ್ರೀ ಕಿಲ್ ಹೊಡೆದ್ಬಿಟ್ಟವ್ರೆ ಟೀಮಿನ ನಾಯಕ ಎಲ್ಲ ಅವರು. ಬಾಸುಗೌಡ ಬ್ರೋ ಹಿಂದೆ ಎನ್ಮಿ ಅವನೇ. ಬಾಸುಗೌಡ ಹೋದ bro. U S P spray ಮಾಡ್ತಾವನ ಅಣ್ಣ. O P O P. Two V two bro, two V two. ಇಬ್ಬರು ಸೈಡ್ ಒಂದೊಂದು ಯಾಕೆ ಆಗ್ಬಿಟ್ಟವ್ರೆ. ಡೆವಿಲ್ ಜೀರೋ ತ್ರೀ ಅವರು ಕೂಡ ಹೋದ್ರು ಬ್ರೋ. ರಾಯಚೂರು ಫೈನಲಿ ಕಮ್ಬ್ಯಾಕ್ ಮಾಡ್ತಾವ್ರ bro. One V two, one V two. Basugowda one V two ಹೊಡಿತಾರ bro. Bro magic ಬಿಡ್ತಾರೆ ಇವಾಗ. ಇವಾಗೇನು ಬಿಡಲ್ಲ bro. O P bro Basugowda, Basugowda Basugowda finally ಒಬ್ರು ಡೌನ್ ಮಾಡ್ಬಿಟ್ಟವ್ರೆ. ಇಮೋಟ್ ಆಗ್ತಾವನೆ ಗುರು. ಬ್ರೋ ಬಂದವನೆ ಮುಂದೆ ಎನ್ಮಿ ಬಂದವನೆ bro. Wall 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 bro, wall wall. Okay bro, okay. ಕೊಪ್ಪಳದವ್ರು two round ಆಗ್ಬಿಟ್ಟಿದೆ ಬ್ರೋ ಆಲ್ರೆಡಿ. ಬ್ರೋ ಅಪೋನೆಂಟ್ ಯಾರು ಅವ್ರೆ? Basugowda versus is Dolly. O P bro. Finally ರಾಯಚೂರ್ದವ್ರು comeback ಮಾಡವ್ರೆ ಬ್ರೋ. ಯಾವಾಗ ಬಿಡ್ತಾರೆ ಹೇಳೋಣ ಬ್ರೋ. ತುಮಕೂರು ರೆಡಿ ಇದೆ ಬ್ರೋ. ಬ್ರೋ ಅಪೋನೆಂಟ್ ಯಾವುದು ಸ್ಕ್ವಾಡ್ ಸಿಕ್ಕಿಲ್ಲ ಅಂದ್ರೆ ಬ್ರೋ, ಯಾರಾದರೂ ಸಬ್ಸ್ಕ್ರೈಬರ್ ಬಂದ್ರೆ ಅವ್ರು ಕೂಡ ಆಡ್ಬೇಕು ನೋಡಿ ಬ್ರೋ. ಸ್ಕ್ವಾಡ್ ಬತ್ತ ಸ್ಕ್ವಾಡ್ ಕೂಡ ಆಡಿಸ್ತೀನಿ bro. Udupi custom video upload ಮಾಡಿ. ಉಡುಪಿದವ್ರು ಮಾಡಿನಲ್ಲ ಬ್ರೋ ಉಡುಪಿ. ರಾಯಚೂರ್ದವ್ರು ಕಂಬ್ಯಾಕ್ ಮಾಡೋರೆ ಬ್ರೋ. ರಾಯಚೂರ್ದಿಂದ ಯಾರು ಕಿಲ್ ಹೊಡೆದವನೆ? ವಿಚಿತ್ರ ಬಾಯ್ಸ್ ಟೂ ಕಿಲ್ ಹೊಡೆದವನೆ bro. Basugowda red devil Vichitra boss is devil ಮತ್ತೊಂದು ಕಿಲ್ ಹೊಡೆದ್ರು bro. Finally two two each ಆಗುತ್ತೆ ಬ್ರೋ. ಓ ಮತ್ತೆ ರಿವೈ ಕೊಟ್ಟ ಬ್ರೋ. ಸ್ಕೂಲ್ ವಿಚಿತ್ರ ಬಾಯ್ಸ್ ಹಿಂದಿಂದ ಹೊಡಿತಾವನೆ. ನಿನ್ನೆ ಮಾಡಿದ್ರಲ್ಲ ಹೇಳೋಣ. ಶಿವಪ್ಪ ಎಸ್ ಬ್ರೋ, ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ ಬ್ರೋ ಮ್ಯಾಜಿಕ್ ಬಗ್ಗೆ. Bro three V four.
Bro. ಕೊಪ್ಪಳದಲ್ಲಿ ಓಕೆ ಓಕೆ, ಇಬ್ರು ಕಡೆ ಒಬ್ಬರು ಡೌನ್ ಆದ್ರೆ bro. Two v three two v three Koppal. Basugowda ನಾಯಕದಿಂದ ಉತ್ತಮ ಪ್ರದರ್ಶನ, ಆದರೂ ಹಿಂದಿಂದ ನಿಮಗೆ ಹೊಡಿತಾವನೆ. Devil zero three down bro. Opponent ಒಬ್ಬನವನೇ. O P ರಾಯಚೂರ್ದವ್ರು finally comeback ಮಾಡಿದ್ರು bro. Two two each. Koppal to Raichur to O P. Yellow remote ಹಾಕ್ತಾವ್ರೆ ರಾಯಚೂರ್ದವ್ರು. ಹಾಸನ versus Tumakuru ಆಡಿಸಿ ಇವರು. ಲಿಖಿತ್ ಪಂಡಿತ್ ಬಂಡಲ್ ಬಿಡ್ತಾರಣ್ಣ ಬ್ರೋ. ಪಂಡಿತ್ ಬಂಡಲ್ ಯಾವ್ದು ಬ್ರೋ? ಬ್ರೋ ನನ್ನ ಫ್ರೆಂಡ್ಶಿಪ್ ಕಟ್ ಬ್ರೋ, ಇನ್ ಮುಂದಿನ ಅಣ್ಣ ತಮ್ಮ ಥರ ಇರೋಣ. Okay bro. Crazy gaming bro ಹೇಳಿ ಬ್ರೋ. ನೀಲ್ಕ ಶಿವಪ್ಪ ಎಸ್ ಏನ್ ಬ್ರೋ ಅದು? ರಾಯಚೂರು ಗುಡ್ ಕಮ್ಬ್ಯಾಕ್ ಬ್ರೋ. ಹೌದು ಬ್ರೋ, ರಾಯಚೂರ್ದವ್ರು ಕಮ್ಬ್ಯಾಕ್ ಮಾಡ್ಬಿಟ್ಟವ್ರು ಫೈನಲಿ. ಕೊಪ್ಪಳ ಇಬ್ರು ಕಡೆ ಒಬ್ಬರು ಡೌನ್ ಬ್ರೋ, ಆದ್ರೆ ಕೊಪ್ಪಳ ಕಡೆಯಿಂದ ಮತ್ತೊಬ್ಬ ಡೌನ್ ಬ್ರೋ. ಅವ್ರ ಕಡೆಯಿಂದ ಒಬ್ಬ down bro. Two v two. Okay, is ಲಾಲಿ ರಿವೈವ್ ಆಗ್ತಾವ್ರೆ. ರಿವೈವ್ ಆದ್ರೆ bro. Three v two three v two three v two. Opponent ಅಲ್ಲಿ ಚೊಕೋಬಾಯ್ ವರ್ಸಸ್ ರೆಡ್ ಡೆವಿಲ್ ಇಬ್ರವರೇ ಬ್ರೋ. ಒಪ್ಪಿ ನೀಲಿ ಕಲರ್ ಅಣ್ಣ ಬ್ರೋ. ನೀನ್ ಏನ್ ಹೇಳ್ತಿದ್ಯಾ ಬ್ರೋ ಶಿವಪ್ಪ ಬ್ರೋ? ನನ್ಗೇನು ತಿಳಿತಾನಿಲ್ಲ ಬ್ರೋ. ಬ್ರೋ ಮಳೆ ಬರ್ತೈತ್ರು ಬ್ರೋ, ನಮ್ ಸೈಡ್ ಫುಲ್ ಮಳೆ ಇದೆ ಬ್ರೋ, ಸೌಂಡ್ ಕೇಳಿಸಲ್ಲ bro. O P bro, red devil red opponent ಅಲ್ಲಿ ಒಬ್ನವನೇ ಬ್ರೋ. ರಾಯಚೂರು ರಾಯಚೂರಿಂದ ಒಬ್ನವನೇ ಸಂದೀಪ್. ಒನ್ ವಿ ಟು ಹೊಡಿತಾರ ಬ್ರೋ, ಫುಲ್ ಹೀಲ್ ಆಗ್ಬಿಟ್ಟವ್ರ. ಹೋದ ಬ್ರೋ, ಹೋದ ಬ್ರೋ ಸಂದೀಪ್ ಬ್ರೋ, ಗಯಾ ಗಯಾ ಸಂದೀಪ್. ಓಕೆ, ಹೀಲ್ ಆಗ್ತಾವನ.
ಹೌದ್ ಬ್ರೋ, ಇಲ್ಲಿ ಜೋರ್ ಮಳೆ ಬರೋದು ಬ್ರೋ. ನಮ್ ಕಡೆ ಫುಲ್ ಜೋರ್ ಮಳೆ ಬ್ರೋ. ಸೌಂಡ್ ಏನು ಕೇಳಿಸ್ತಾ ಇಲ್ಲ ಬ್ರೋ, ಆದ್ರೂ sorry bro, full sound. Okay, finally ಕೊಪ್ಪಳದವ್ರು come back ಮಾಡ್ಟು. ಮಳೆ ಬರ್ತೈತ್ ಬ್ರೋ, ಮಳೆ ಬರ್ತೈತ್ ಬ್ರೋ. ನಿಮ್ಗಿಂತ ಇಲ್ಲಿ ಜಾಸ್ತಿ ಬ್ರೋ. ಹೌದಾ ಬ್ರೋ? ಇಲ್ಲಿ ಬರ್ತಿದೆ ಬ್ರೋ. ಬ್ರೋ ಸೌಂಡ್ ಕೇಳಿಸ್ತೈತೆ ನಂದು? ಬ್ಯಾಕ್ಗ್ರೌಂಡ್ ಸೌಂಡ್ ಫುಲ್ ಇದ್ದಿರ್ಬೇಕು ಬ್ರೋ. ಎಸ್ ಬ್ರೋ, ಅವಾಗಿಂದ ಬರ್ತೈತೆ. ಹೌದಾ bro? Next four versus four ಆಡಿಸಿ bro. Team B two K, hi bro, hi, welcome the stream, thanks for subscribing my channel. Vichitra boys finally Basugowda ಟೀಮಿನ ನಾಯಕನಿಗೆ ಡೌನ್ ಮಾಡಿಬಿಟ್ಟವ್ರೆ ಬ್ರೋ ಇಬ್ರು. ವಾಲೆ ಬೀಳ್ತಿಲ್ಲ ಬ್ರೋ, ಕಿಲ್ಲರ್ ಎತ್ರ ಎತ್ bro. Okay okay, final kill ಎತ್ಕೊಂಡ್ಬಿಟ್ಟವನೆ bro. ಮುಂದೆ ಮೇಲೆ Vichitra boys, Vichitra boys down bro. Is Dolly O P bro. O P head shot, finally come back ಮಾಡಿಬಿಟ್ರು ಬ್ರೋ. ರಾಯಚೂರು ತ್ರೀ ವರ್ಸಸ್ ತ್ರೀ. ಏನ್ ಮ್ಯಾಚ್ ಬ್ರೋ ಇದು, ಬೆಂಕಿ ಮ್ಯಾಚ್ ಇಬ್ರು. Bro two v two.
ಬ್ರೋ. ಮತ್ತೆ ಯಾವತ್ತಾದ್ರೂ ಕ್ರೇಜಿಂಗ್ ಗೇಮಿಂಗ್ ಬ್ರೋ ಅನ್ಬೇಡಿ ಬ್ರೋ. ಮನು ನೀವು okay okay Manu bro, Manu bro. Bro ಮಳೆ ಬರ್ತೈತೆ ಬ್ರೋ. ಓಕೆ, ಫೈನಲಿ ಕೊಪ್ಪಳದವ್ರು ಕಮ್ಬ್ಯಾಕ್ ಮಾಡಿಬಿಟ್ರು ಬ್ರೋ. ಫೋರ್ ತ್ರೀ ಆಯಿತು ಬ್ರೋ. ಸಬ್ಸ್ಕ್ರೈಬು ಆಡಿಸು ಬ್ರೋ, ಆಡಿಸ್ತೀನಿ ಬ್ರೋ, ಆಡಿಸ್ತೀನಿ ಒಂದು ಮ್ಯಾಚ್ ಬ್ರೋ. ಫೋರ್ ತ್ರೀ ಆಗ್ಬಿಟ್ಟಿದೆ ಬ್ರೋ. ಕೊಪ್ಪಳದವರು ತ್ರೀ ಫೋರ್ ರೌಂಡ್ ಆಗ್ಬಿಟ್ಟಿದೆ ಬ್ರೋ. ರಾಯಚೂರು ತ್ರೀ ಬ್ರೋ, ರಾಯಚೂರು. ವಿಚಿತ್ರ ಬಾಯ್ಸ್ ಮ್ಯಾಕ್ಸ್ ಸೆವೆನ್ ತೊಗೊಂಬಂದ್ಬಿಟ್ಟವನೆ ಬ್ರೋ. ಅಷ್ಟ್ರು ಮ್ಯಾಕ್ಸ್ ಸೆವೆನ್ ತೊಗೊಂಡಾರೆ ಬ್ರೋ. ವಿಚಿತ್ರ ಬಾಯ್ಸ್ ಮೂರ್ ಜನ ಬ್ರೋ, ರಾಯಚೂರದಲ್ಲಿ ಮೂರ್ ಜನ ಬ್ರೋ ಮ್ಯಾಕ್ಸ್ ಸೆವೆನ್ ತೊಗೊಂಡ್ಬಿಟ್ಟವ್ರೆ ಬ್ರೋ. ಸ್ವಲ್ಪ ಜೋರಾಗಿ ಮಾತಾಡಿ ಬ್ರೋ, ಸೌಂಡ್ ಕೇಳಿಸ್ತಿಲ್ಲ bro. Comedy team Yadgir bro, ನಮ್ಮದು ಯಾದಗಿರಿ ಬ್ರೋ, ನಾವು ಆಡ್ತೀವಿ bro. Next custom bro. Team team ಇಲ್ಲ ಬ್ರೋ, ಅವಾಗಿಂದ ಫೋರ್ ಮ್ಯಾಚ್ ಆಯ್ತು ಬ್ರೋ ಟೀಮ್ಗೆ ಆಡಿಸ್ತಾ ಇರೋದು bro. Next custom match bro, ಸಬ್ಸ್ಕ್ರೈಬರ್ಗೆ ಅಷ್ಟೇ ಬ್ರೋ. ಓಪಿ ಬಾಸುಗೌಡ ಬ್ರೋ ಕೊಪ್ಪಳ. ಮತ್ತೆ ಕೊಪ್ಪಳದವರು ಕಮ್ಬ್ಯಾಕ್ ಮಾಡಿದಾರೆ ಬ್ರೋ. ಬಾಸುಗೌಡ ಹಿಂದವನೇ, ಬಾಸುಗೌಡ ಅಂತೇನು ಬ್ರೋ, ಬಸ್ಸುಗೌಡ ಬ್ರೋ. ಅಪೋನೆಂಟ್ ಒಬ್ರವರೇ ಬ್ರೋ. ಯಾರವ್ರ ಅಪೋನೆಂಟ್? ಸಂದೀಪ್, ಸಂದೀಪ್ ಬ್ರೋ ಒಬ್ರವರೇ ಬ್ರೋ. ಹ್ಮ್ O P finally five three ಐತ್ ಬ್ರೋ. ಕೊಪ್ಪಳದವ್ರು ಇಮೋಟ್ ಮೇಲೆ ಇಮೋಟ್ ಆಗ್ತಾವನೆ. R D X Sangu, red devil, Vichitra boys bro. ರಾಯಚೂರ್ದವ್ರು only three. Is Dolly eight kill bro. Vichitra boys ಅವರು only two kill. Sandeep one kill bro. School four kill. ಈ ಸೈಡಿಂದ red devil seven bro, Basugowda seven, Chocoboy six, R D X Sangu four kill bro. Bro ರಾಯಚೂರ್ದವ್ರು comeback ಮಾಡ್ಬೇಕು ಬ್ರೋ. ಹೋದ ಬ್ರೋ ವಿಚಿತ್ರ ಬಾಯ್ಸ್, ಅಲ್ಲಿಂದ ಡ್ಯಾಮೇಜ್ ಕೊಟ್ಬಿಟ್ಟವನೆ ಎಂ ಪಿ ಫೋರ್ಟಿಲಿ. ಸ್ಕೂಲ್ ಬ್ರೋ ಕೆಳಗವ್ರೆ. ಸಂದೀಪ್ ಎ ಡಬ್ಲ್ಯೂ ಅನ್ಕೊಂಡು ಕೂತವನೆ. Is Daali ಇಲ್ಲ ಅವನೇ ಬ್ರೋ. ಓಕೆ, ಫೈಟ್ ಆಗೋ ಸಾಧ್ಯತೆ. Just miss bro. Sangu ಸಂಗುನ ಹತ್ರ ಎನ್ಮಿ ಬ್ರೋ. ನುಗ್ತವ್ರೆ ನುಗ್ತವ್ರೆ ಒಪ್ಪಿ. ಆದ್ರೆ ಇವ್ರಿಗೆ ಸಂಗು ಅವ್ರಿಗೆ ಡ್ಯಾಮೇಜ್ ಬ್ರೋ. ಇವರು ಕೂಡ ಮ್ಯಾಕ್ಸ್ ಸೆವೆನ್ ತೊಗೊಂಡ್ಬಿಟ್ಟವ್ರೆ bro. Three V three bro. Koppal three versus three, Raichur three versus three. ಯಾರು ಹೊಡಿತಾವ್ರೆ ಬ್ರೋ? ಬ್ರೋ ಮ್ಯಾಕ್ಸ್ ಸೆವೆನ್ ತೊಗೊಂಡ್ಬಿಟ್ಟವ್ರೆ ಬ್ರೋ ಕಸ್ಟಮಲ್ಲಿ. Three versus three. ಓಹೋ, is Daali ಹೊಡೆದ್ರೆ ಆಗ್ತಾವನೆ bro. Basugowda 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 five three ಆಗಿದ್ದು ಬಿಟ್ಟಿದೆ ಬ್ರೋ ಕೊಪ್ಪಳದವ್ರು. ಓಕೆ, ಮತ್ತೆ ಒಬ್ಬ ಡೌನ್ ಬ್ರೋ. ಆದ್ರೆ ಆಗಲಿಲ್ಲ ಬ್ರೋ. ಈಗ ಅದ ಬ್ರೋ ಒಪ್ಪಿ Basugowda ಒಪ್ಪಿ bro. O P head shot, quadra kill bro Basugowda. Koppal ಹುಡುಗ ಏನು ಹೊಡಿತಾವನೆ ಗುರು ಇವನು. ಓಹೋ, ಇಮೋಟ್ ಮೇಲೆ ಇಮೋಟ್ ಆಗ್ತಾವನೆ. ಕೊಪ್ಪಳದವ್ರದ್ದು last round bro, last round.
Bro. ಕೊಪ್ಪಳದವ್ರು last round ಐತಿ ಬ್ರೋ, ನೋಡಾಡಿ ಬ್ರೋ. ಇಬ್ರು ಕಡೆ ಒಬ್ಬ ಡೌನ್ ಆಗ್ಬಿಟ್ಟಾನೆ. ಓ ಆರ್ಡೆಕ್ಸ್ ಸಂಗು ಆಗ್ತಾವನೆ ಬ್ರೋ. ಓಕೆ, ಫೈನಲಿ ರಾಯಚೂರ್ದೊಂದು ಇಬ್ರು ಡೌನ್ ಆದ್ರು ಬ್ರೋ, ಇಬ್ರು ಬ್ರೋ. ವಾಲ್ ಹೊಡಿಬೇಡ ಬ್ರೋ, ವಾಲ್ ಹೊಡಿಬೇಡ್ರು. Two v four bro, two v four. Raichur, ರಾಯಚೂರ್ದಿಂದ ಇಬ್ರು. ಸಂದೀಪ್, ಸಂದೀಪ್ ಬ್ರೋ ಕೂಡ ಹೋದ. Last is Dolly bro. One v four. ಕೊಪ್ಪಳದವರು ಓಹೋ ಮ್ಯಾಕ್ಸ್ ಒಬ್ನಿಗೆ ಹೊಡೆದ್ಬಿಟ್ಟ ಬ್ರೋ. ಓ ಮನಿ ಮೇಲೆ ಏರ್ಬಿಟ್ಟು ಹೊಡೆದ್ರು ಬ್ರೋ. ಕೊಪ್ಪಳದವ್ರು ವಿನ್ ಫೈನಲಿ. ಕೊಪ್ಪಳದ ನಾಯಕ Basugowda on the M U P bro, M U P. Basugowda ಹದಿಮೂರು ಕಿಲೋ ಹೊಡೆದ್ಬಿಟ್ಟವ್ರೆ ಬ್ರೋ. ಒಪ್ಪಿ ಬ್ರೋ, ಒಪ್ಪಿ. ಕೊಪ್ಪಳದಿಂದ Basugowda finally Koppal win of the match. Basugowda thirteen kill, Red Devil eight kill, Chikkoboy seven kill, R D X Sangu four kill. ರಾಯಚೂರದಿಂದ is Dolly nine kill, school four kill, Vichitra boys three kill, Sandeep one kill bro. Anil C S C S okay bro, C S ಹಾಕೋಣ ಬ್ರೋ.